ವನವಾಸದಲ್ಲಿರೋ ದಾಸನ ಚಾಲೀಸ, ಅಯ್ಯನ ಕೈ ಹಿಡಿತಾನ ಆಂಜನೇಯ? ಕೊಲೆ, ಅದು ರೇಣುಕಾ ಸ್ವಾಮಿಯ ಕಗ್ಗೋಲೆ. ಸಾಮಾನ್ಯರಲ್ಲಿ ಸಾಮಾನ್ಯನಾಗಿದ್ದ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಬೆಂಗಳೂರಲ್ಲಿ ಭೀಕರವಾಗಿ ಕೊಲೆಯಾಗಿ ಹೋಗಿದ್ದ. ಅಷ್ಟಕ್ಕೂ ಇದೊಂದು ಕಗ್ಗೋಲೆ. ಅಷ್ಟಕ್ಕೂ ಇಲ್ಲಿ ಕೊಲೆಯ ರೂವಾರಿಗಳು ಕೋಟ್ಯಾಂತರ ಅಭಿಮಾನಿಗಳನ್ನ ಗಳಿಸಿ ಡಿ ಬಾಸ್ ಅಂತ ಕರೆಸ್ಕೊಳ್ತಿದ್ದ darshan ಹಾಗೂ ಆತನ ಪ್ರೇಯಸಿ pavithra gowda. ದೇವಲೋಕದಿಂದ ಇಳಿದ ಅಪ್ಸರೆ ಅನ್ನೋ ಫೀಲ್ನಲ್ಲಿ ಇದ್ದ ಈ ಪಾಪಿ ಪವಿತ್ರಾಗೆ ರೇಣುಕಾ ಸ್ವಾಮಿ ತೋರಿಸಬಾರ್ದನ್ನ ಮೆಸೇಜ್ ಮೂಲಕ ತೋರಿಸಿದ್ದ ಅಂತ ಕೊಂದು ಮುಗಿಸಿದ್ರು. ಈಗಾಗಲೇ ಎಲ್ಲ ಹದಿನೇಳು ಆರೋಪಿಗಳನ್ನ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಜೈಲಿನಲ್ಲಿ ಇದ್ದು ಬಳ್ಳಾರಿ ಜೈಲಿನಲ್ಲಿ darshan ವನವಾಸ ಅನುಭವಿಸುತ್ತಿದ್ದಾರೆ. ಪತಿಯನ್ನ ಬಿಡಿಸಲು ಪತ್ನಿ ವಿಜಯಲಕ್ಷ್ಮಿ ನಾನಾ ಕಸರತ್ತು ಮಾಡ್ತಿದ್ದಾರೆ. ಪ್ರಮುಖ ಶಕ್ತಿಶಾಲಿ ದೇಗುಲಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡಿ ಆ ಪ್ರಸಾದವನ್ನ ಜೈಲಲ್ಲಿ ಇರುವ ದರ್ಶನ್ಗೆ ನೀಡ್ತಿದ್ದಾರೆ. ಆದ್ರೂ darshan ಪೊಗರು ಮಾತ್ರ ಕಮ್ಮಿಯಾದಂತೆ ಇಲ್ಲ. ಹೀಗಾಗಿ ಪೊರ್ಕಿ ಕೈಗೆ ಹನುಮಾನ್ ಚಾಲೀಸಾ ಪುಸ್ತಕ ನೀಡಲಾಗಿದೆ. ವಿಜಯಲಕ್ಷ್ಮಿಯಿಂದ ಜೈಲಲ್ಲೇ darshan ಮನ ಪರಿವರ್ತನೆ ಮಾಡಲು ಯತ್ನ ನಡೀತಾ ಇದೆ. ಅಪರಿಚಿತ ವ್ಯಕ್ತಿಯ ಹೆಸರಲ್ಲಿ ಹನುಮಾನ್ ಚಾಲೀಸಾ ಪುಸ್ತಕ ನೀಡಲಾಗಿದೆ. ಪುಸ್ತಕ ಬರ್ತಿದ್ದಂತೆ ಜೈಲು ಸಿಬ್ಬಂದಿ ಎಲ್ಲವನ್ನ ಪರಿಶೀಲಿಸಿ ಬಳಿಕ ದರ್ಶನ್ಗೆ ಹನುಮಾನ್ ಚಾಲೀಸಾ ಪುಸ್ತಕ ನೀಡಿದ್ದಾರೆ. ಒಟ್ನಲ್ಲಿ ದೇವರ ಪ್ರಸಾದ ಆಯಿತು. ಈಗ ಹನುಮಾನ್ ಚಾಲೀಸಾ ಪುಸ್ತಕ darshan ಕೈ ಸೇರಿದ್ದು. ಇನ್ನಾದ್ರೂ ಪೊರ್ಕಿ ಬಾಸ್ ಸರಿಯಾಗ್ತಾನಾ ಇಲ್ಲ ಹಳೆ ಚಾಳಿಯನ್ನ ಮುಂದುವರಿಸ್ತಾನಾ ಅನ್ನೋದೇ ಸದ್ಯದ ಪ್ರಶ್ನೆ. ರೇಣುಕಾರಾಧ್ಯ, republic Kannada, ಬಳ್ಳಾರಿ.
ಕೊಲೆ ಆರೋಪದಲ್ಲಿ ಜೈಲಿಗೆ ಹೋದ್ರೂ darshan ಅತಿರೇಕದ ವರ್ತನೆ ಮಾತ್ರ ಕಮ್ಮಿ ಆಗಿಲ್ಲ. ಈ ಮಧ್ಯೆ ಸೆರೆಮನೆಯಲ್ಲಿ ವಿಲವಿಲ ಅಂತ ಒದ್ದಾಡ್ತಿದ್ದಾನೆ. ಪದೇ ಪದೇ ಅದೊಂದು ಎಮೋಷನಲ್ ಸಾಂಗ್ ಅನ್ನ ಹೇಳ್ತಿದ್ದಾನಂತೆ. ಏನದು ಸಾಂಗ್? ಇಲ್ಲಿದೆ ಡೀಟೇಲ್ಸ್. ರೇಣುಕಾಸ್ವಾಮಿಗೆ ಭೂಮಿ ಮೇಲೆಯೇ ನರಕ ದರ್ಶನ ಮಾಡಿಸಿದ್ದ ಡಿ ಗ್ಯಾಂಗ್ನ ಕ್ರೌರ್ಯ ಅಷ್ಟಿಷ್ಟಲ್ಲ. ಹಿಂಸೆಗೆ ರೇಣುಕಾಸ್ವಾಮಿ ವಿಲವಿಲ ಅಂತ ಒದ್ದಾಡಿ ಪ್ರಾಣ ಬಿಟ್ಟಿದ್ದ. ಇಷ್ಟೆಲ್ಲ ಆದ್ಮೇಲೆ ದುರಹಂಕಾರಿ ದಾಸ ಜೈಲಲ್ಲಿ ದುರ್ವರ್ತನೆ ತೋರಿ ಜೈಲಾಧಿಕಾರಿಗಳಿಂದ ವಾರ್ ಮಾಡಿಸಿಕೊಂಡಿದ್ದ. ಒಂಟಿತನ, ನೆಮ್ಮದಿ ಇಲ್ಲದೆ ಕಂಗೆಟ್ಟ darshan ಸೆಲ್ನಲ್ಲಿ ಹಾಡು ಹೇಳುತ್ತಾ ಪೊರ್ಕಿ ಭಾವುಕ. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಗಾದೆ ಮಾತು ಅಕ್ಷರಶಃ ಸತ್ಯ ಅನ್ಸುತ್ತೆ. ಯಾಕಂದ್ರೆ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ದಾಸ ವಿಲವಿಲ ಅಂತ ಒದ್ದಾಡುತ್ತಿದ್ದಾನೆ. ಸೆರೆಮನೆಯಲ್ಲಿ ದರ್ಶನ್ಗೆ ಒಂಟಿತನ ಕಾಡ್ತಿದೆ. ನೆಮ್ಮದಿ ಇಲ್ಲದೆ ಪೊರ್ಕಿ ಕಂಗೆಟ್ಟಿದ್ದಾನೆ. ಸೆಲ್ನಲ್ಲಿ ಪದೇ ಪದೇ ಎಮೋಷನಲ್ ಹಾಡು ಹೇಳ್ತಿದ್ದಾನಂತೆ.
ಒಂಟಿತನ ಕಳೆಯಲು ರಾಜ್ಕುಮಾರ್ ಅವರ ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ ಅಂತ ಹಾಡು ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಏನಾಯ್ತು ಇದೇನಾಯ್ತು ವಿಧಿಯಾಟ ಏನಾಯ್ತು ನೀನಿಲ್ಲ ನಿನ್ನವರಿಲ್ಲ ನಿನ್ನ ನೆರಳೆ ನಿನಗಿಲ್ಲ ಅನ್ನೋ ಸಾಂಗ್ ಹೇಳ್ತಾ darshan ಭಾವುಕನಾಗ್ತಿದ್ದಾನಂತೆ. ಇನ್ನು ಕೆಲವೊಮ್ಮೆ ಡ್ಯಾನ್ಸ್ ಮಾಡಿ ದಾಸ ಒಂಟಿತನ ಕಳೆಯುತ್ತಿದ್ದಾನಂತೆ. ಮಾತನಾಡಲು ಬೇರೆ ಕೈದಿಗಳಿಲ್ಲ, ಜೈಲು ಸಿಬ್ಬಂದಿ ಹೆಚ್ಚು ಮಾತಾಡಲ್ಲ. ಒಂಟಿತನದಿಂದಲೇ darshan ಹೆಚ್ಚು ಮಾನಸಿಕವಾಗಿ ಕುಗ್ಗಿ ಹೋಗ್ತಿದ್ದಾನಂತೆ. ರೇಣುಕಾರಾಧ್ಯ, Republic Kannada, Ballari. Renukaswamy ಕೊಲೆ ಕೇಸಲ್ಲಿ ಜೈಲು ಸೇರಿದ್ರು darshan ಮಾತ್ರ ಬುದ್ಧಿ ಕಲಿಯೋ ಲಕ್ಷಣಗಳೇ ಕಾಣ್ತಿಲ್ಲ. ಇನ್ನು ಇವನ ಅಭಿಮಾನಿಗಳ ಹುಚ್ಚಾಟದ ಅತಿರೇಕ ಮಾತ್ರ ಮಿತಿಮೀರಿ ಹೋಗ್ತಿದೆ. ಇವರು ಮಾಡಿದ ಕೆಲಸಕ್ಕೆ ನೆಟ್ಟಿಗರಂತೂ ಹಿಗ್ಗಾಮುಗ್ಗಾ ಜಾಡಿಸ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ darshan ಒಂದು ಎರಡು ಅಂತ ಕಂಬಿ ಎಣುತ್ತಿದ್ದಾನೆ. ಎತ್ತ ಇವನ ತಗಡು ಅಭಿಮಾನಿಗಳ ಹುಚ್ಚಾಟ ಮಿತಿ ಮೀರ್ತಾನೆ ಇದೆ. ಚೋರ್ಗುರು ಚಂಡಾಲ್ ಶಿಷ್ಯರಂತೆ ಪೊರ್ಕಿ ಅಭಿಮಾನಿಗಳು ಪುಂಡಾಟ ಮೆರೆತಿದ್ದಾರೆ. ಇಲ್ಲಿ ನೋಡಿ, ಬಿಳಿ ಶರ್ಟ್ ಮೇಲೆ ಕೈದಿ ನಂಬರ್ ಪ್ರಿಂಟ್ ಹೊಡೆಸಿ ಪೋಸ್ ಕೊಡ್ತಿರೋ ಈ ಫೋಟೋವನ್ನೊಮ್ಮೆ ನೋಡಿ. ಇವರು ಉಡುಪಿಯ ಬಳ್ಕೂರು ಗ್ರಾಮದ್ದೇ ಚೊಂಗುಂಡಿ ಫ್ರೆಂಡ್ಸ್ ಅಂತೆ. ಈ ಗೆಳೆಯರ ತಂಡ ತಾನೇ ಹೇಳಿಕೊಂಡಿರೋ ಕಚಡ ಬಾಸ್ ಅಭಿಮಾನಿಗಳಂತೆ. ಕುಂದಾಪುರ ತಾಲೂಕಿನ ಬಳ್ಕೂರು ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯಲ್ಲಿ darshan ಫ್ಯಾನ್ಸ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಕೈದಿ number six one zero six T shirt ಪೊರ್ಕಿ ಅಭಿಮಾನಿಗಳು ಡ್ಯಾನ್ಸ್ ಮಾಡಿದ್ದಾರೆ. ಕೈದಿ ನಂಬರ್ ಟಿ ಶರ್ಟ್ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಷ್ಟಕ್ಕೆ ಈ ತಗಡು ಅಭಿಮಾನಿಗಳು ಗಲಾಟೆ ಮಾಡಿದ್ದಾರೆ. ಪೊಲೀಸರು ಗಲಾಟೆಯನ್ನ ಶಾಂತಗೊಳಿಸಿದ್ದಾರೆ. ಇನ್ನು ಅಡ್ನಾಡಿ ಫ್ರೆಂಡ್ಸ್ ಗ್ರೂಪ್ನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದೆ. ಇದಕ್ಕೆ ರೊಚ್ಚಿಗೆದ್ದ ನೆಟ್ಟಿಗರು ಸಖತ್ತಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಯಥಾ ಪೊರ್ಕಿ ತಥಾ ಫ್ಯಾನ್ಸ್ ಅನ್ನೋದು ನೂರಕ್ಕೆ ನೂರು ನಿಜ. ಹರೀಶ್ ಪಾಲೇಚಾರ್, ಉಡುಪಿ, republic Kannada.
ವನವಾಸದಲ್ಲಿರೋ ದಾಸನ ಚಾಲೀಸ, ಅಯ್ಯನ ಕೈ ಹಿಡಿತಾನ ಆಂಜನೇಯ? ಕೊಲೆ ಅದು ರೇಣುಕಾ ಸ್ವಾಮಿಯ ಕಗ್ಗೋಲೆ. ಸಾಮಾನ್ಯರಲ್ಲಿ ಸಾಮಾನ್ಯನಾಗಿದ್ದ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಬೆಂಗಳೂರಲ್ಲಿ ಭೀಕರವಾಗಿ ಕೊಲೆಯಾಗಿ ಹೋಗಿದ್ದ. ಅಷ್ಟಕ್ಕೂ ಇದೊಂದು ಕಗ್ಗೋಲೆ.
ಅಷ್ಟಕ್ಕೂ ಇಲ್ಲಿ ಕೊಲೆಯ ರೂವಾರಿಗಳು ಕೋಟ್ಯಾಂತರ ಅಭಿಮಾನಿಗಳನ್ನ ಗಳಿಸಿ ಡಿ ಬಾಸ್ ಅಂತ ಕರೆಸ್ಕೊಳ್ತಿದ್ದ darshan ಹಾಗೂ ಆತನ ಪ್ರೇಯಸಿ pavithra gowda. ದೇವಲೋಕದಿಂದ ಇಳಿದ ಅಪ್ಸರೆ ಅನ್ನೋ ಫೀಲ್ನಲ್ಲಿ ಇದ್ದ ಈ ಪಾಪಿ ಪವಿತ್ರಾಗೆ ರೇಣುಕಾ ಸ್ವಾಮಿ ತೋರಿಸಬಾರ್ದನ್ನ ಮೆಸೇಜ್ ಮೂಲಕ ತೋರಿಸಿದ್ದ ಅಂತ ಕೊಂದು ಮುಗಿಸಿದ್ರು. ಈಗಾಗಲೇ ಎಲ್ಲ ಹದಿನೇಳು ಆರೋಪಿಗಳನ್ನ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಜೈಲಿನಲ್ಲಿ ಇದ್ದು ಬಳ್ಳಾರಿ ಜೈಲಿನಲ್ಲಿ darshan ವನವಾಸ ಅನುಭವಿಸುತ್ತಿದ್ದಾರೆ. ಪತಿಯನ್ನ ಬಿಡಿಸಲು ಪತ್ನಿ ವಿಜಯಲಕ್ಷ್ಮಿ ನಾನಾ ಕಸರತ್ತು ಮಾಡ್ತಿದ್ದಾರೆ. ಪ್ರಮುಖ ಶಕ್ತಿಶಾಲಿ ದೇಗುಲಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡಿ ಆ ಪ್ರಸಾದವನ್ನ ಜೈಲಲ್ಲಿ ಇರುವ ದರ್ಶನ್ಗೆ ನೀಡ್ತಿದ್ದಾರೆ. ಆದ್ರೂ darshan ಪೊಗರು ಮಾತ್ರ ಕಮ್ಮಿಯಾದಂತೆ ಇಲ್ಲ. ಹೀಗಾಗಿ ಪೊರ್ಕಿ ಕೈಗೆ ಹನುಮಾನ್ ಚಾಲೀಸಾ ಪುಸ್ತಕ ನೀಡಲಾಗಿದೆ. ವಿಜಯಲಕ್ಷ್ಮಿಯಿಂದ ಜೈಲಲ್ಲೇ darshan ಮನ ಪರಿವರ್ತನೆ ಮಾಡಲು ಯತ್ನ ನಡೀತಾ ಇದೆ. ಅಪರಿಚಿತ ವ್ಯಕ್ತಿಯ ಹೆಸರಲ್ಲಿ ಹನುಮಾನ್ ಚಾಲೀಸಾ ಪುಸ್ತಕ ನೀಡಲಾಗಿದೆ. ಪುಸ್ತಕ ಬರ್ತಿದ್ದಂತೆ ಜೈಲು ಸಿಬ್ಬಂದಿ ಎಲ್ಲವನ್ನ ಪರಿಶೀಲಿಸಿ ಬಳಿಕ ದರ್ಶನ್ಗೆ ಹನುಮಾನ್ ಚಾಲೀಸಾ ಪುಸ್ತಕ ನೀಡಿದ್ದಾರೆ. ಒಟ್ನಲ್ಲಿ ದೇವರ ಪ್ರಸಾದ ಆಯಿತು. ಈಗ ಹನುಮಾನ್ ಚಾಲೀಸಾ ಪುಸ್ತಕ darshan ಕೈ ಸೇರಿದ್ದು. ಇನ್ನಾದ್ರೂ ಪೊರ್ಕಿ ಬಾಸ್ ಸರಿಯಾಗ್ತಾನಾ ಇಲ್ಲ ಹಳೆ ಚಾಳಿಯನ್ನ ಮುಂದುವರಿಸ್ತಾನಾ ಅನ್ನೋದೇ ಸದ್ಯದ ಪ್ರಶ್ನೆ. ರೇಣುಕಾರಾಧ್ಯ, republic Kannada, ಬಳ್ಳಾರಿ.
ಕೊಲೆ ಆರೋಪದಲ್ಲಿ ಜೈಲಿಗೆ ಹೋದ್ರೂ darshan ಅತಿರೇಕದ ವರ್ತನೆ ಮಾತ್ರ ಕಮ್ಮಿ ಆಗಿಲ್ಲ. ಈ ಮಧ್ಯೆ ಸೆರೆಮನೆಯಲ್ಲಿ ವಿಲವಿಲ ಅಂತ ಒದ್ದಾಡ್ತಿದ್ದಾನೆ. ಪದೇ ಪದೇ ಅದೊಂದು ಎಮೋಷನಲ್ ಸಾಂಗ್ ಅನ್ನ ಹೇಳ್ತಿದ್ದಾನಂತೆ. ಏನದು ಸಾಂಗ್? ಇಲ್ಲಿದೆ ಡೀಟೇಲ್ಸ್. ರೇಣುಕಾಸ್ವಾಮಿಗೆ ಭೂಮಿ ಮೇಲೆಯೇ ನರಕ ದರ್ಶನ ಮಾಡಿಸಿದ್ದ ಡಿ ಗ್ಯಾಂಗ್ನ ಕ್ರೌರ್ಯ ಅಷ್ಟಿಷ್ಟಲ್ಲ. ಹಿಂಸೆಗೆ ರೇಣುಕಾಸ್ವಾಮಿ ವಿಲವಿಲ ಅಂತ ಒದ್ದಾಡಿ ಪ್ರಾಣ ಬಿಟ್ಟಿದ್ದ. ಇಷ್ಟೆಲ್ಲ ಆದ್ಮೇಲೆ ದುರಹಂಕಾರಿ ದಾಸ ಜೈಲಲ್ಲಿ ದುರ್ವರ್ತನೆ ತೋರಿ ಜೈಲಾಧಿಕಾರಿಗಳಿಂದ ವಾರ್ ಮಾಡಿಸಿಕೊಂಡಿದ್ದ. ಒಂಟಿತನ, ನೆಮ್ಮದಿ ಇಲ್ಲದೆ ಕಂಗೆಟ್ಟ darshan. ಸೆಲ್ನಲ್ಲಿ ಹಾಡು ಹೇಳುತ್ತಾ ಪೊರ್ಕಿ ಭಾವುಕ. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಗಾದೆ ಮಾತು ಅಕ್ಷರಶಃ ಸತ್ಯ ಅನ್ಸುತ್ತೆ. ಯಾಕಂದ್ರೆ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ದಾಸ ವಿಲವಿಲ ಅಂತ ಒದ್ದಾಡುತ್ತಿದ್ದಾನೆ. ಸೆರೆಮನೆಯಲ್ಲಿ ದರ್ಶನ್ಗೆ ಒಂಟಿತನ ಕಾಡ್ತಿದೆ. ನೆಮ್ಮದಿ ಇಲ್ಲದೆ ಪೊರ್ಕಿ ಕಂಗೆಟ್ಟಿದ್ದಾನೆ. ಸೆಲ್ನಲ್ಲಿ ಪದೇ ಪದೇ ಎಮೋಷನಲ್ ಹಾಡು ಹೇಳ್ತಿದ್ದಾನಂತೆ. ಒಂಟಿತನ ಕಳೆಯಲು ರಾಜ್ಕುಮಾರ್ ಅವರ ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ ಅಂತ ಹಾಡು ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಏನಾಯ್ತು ಇದೇನಾಯ್ತು ವಿಧಿಯಾಟ ಏನಾಯ್ತು ನೀನಿಲ್ಲ ನಿನ್ನವರಿಲ್ಲ ನಿನ್ನ ನೆರಳೆ ನಿನಗಿಲ್ಲ ಅನ್ನೋ ಸಾಂಗ್ ಹೇಳ್ತಾ darshan ಭಾವುಕನಾಗ್ತಿದ್ದಾನಂತೆ.
ಇನ್ನು ಕೆಲವೊಮ್ಮೆ ಡ್ಯಾನ್ಸ್ ಮಾಡಿ ದಾಸ ಒಂಟಿತನ ಕಳೆಯುತ್ತಿದ್ದಾನಂತೆ. ಮಾತನಾಡಲು ಬೇರೆ ಕೈದಿಗಳಿಲ್ಲ, ಜೈಲು ಸಿಬ್ಬಂದಿ ಹೆಚ್ಚು ಮಾತಾಡಲ್ಲ. ಒಂಟಿತನದಿಂದಲೇ darshan ಹೆಚ್ಚು ಮಾನಸಿಕವಾಗಿ ಕುಗ್ಗಿ ಹೋಗ್ತಿದ್ದಾನಂತೆ. ರೇಣುಕಾರಾಧ್ಯ, republic Kannada, ಬಳ್ಳಾರಿ.